ನಮಸ್ಕಾರ, ನಾನು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಆಸ್ಪಿರೆಂಟ್. ಈಗ ಎಕ್ಸಾಮ್ ಬರ್ದ್ಬಿಟ್ಟು ತುಂಬಾ ದಿನ ಆಯ್ತು. ಈಗ 1:3 ಬಿಡ್ತಾರ ಅಂತ ವೇಟ್ ಮಾಡ್ತಾ ಇದ್ವಿ. ಅದಕ್ಕೂ ಇವರು ಅಪೋಸ್ ಮಾಡಿದ್ರು. ಅಪೋಸ್ ಮಾಡಿ ಈಗ ಬಿಡ್ತಿದ್ದಾರೆ ಅಂತ ಅನ್ನೋಷ್ಟರಲ್ಲಿ ಮತ್ತೆ ಒಂದು ಮೆಂಬರ್ಸ್ ಗಳೆಲ್ಲ ಅದನ್ನ ಅಪೋಸ್ ಮಾಡಿ ಏನೋ ಕ್ಯಾನ್ಸಲ್ ಮಾಡೋ ಪ್ಲಾನ್ ಎಲ್ಲ ಮಾಡಿದ್ರು. ಸೊ ಹಾಗಾಗಿ ಮತ್ತೆ ಮಿನಿಸ್ಟರ್ ಎಲ್ಲ ಹೇಳ್ಬಿಟ್ಟು ಸಿಎಂ ಅವ್ರ ಅಪ್ರೂವಲ್ ಕೊಟ್ರು. ಸಿಎಂ ಅವ್ರ ಅಪ್ರೂವಲ್ ಕೊಟ್ರು ಈಗ ಮಾಡ್ತಾ ಇಲ್ಲ. ಅದನ್ನ ಕ್ಯಾಬಿನೆಟ್ ಅಲ್ಲಿ ಇಡಿ ಅಂತ ಹೇಳ್ತಿದ್ದಾರೆ. ಸೊ ಈಗ ಬರುವಂತ ಕ್ಯಾಬಿನೆಟ್ ಅಲ್ಲಿ ನೀವು ಏನಾದ್ರೂ ಇದನ್ನ ಅಪ್ರೂವಲ್ ಮಾಡ್ಲಿಲ್ಲ ಅಂದ್ರೆ ನಾವು ಹಂಗರ್ ಸ್ಟ್ರೈಕ್ ಮಾಡೋಕ್ಕೂ ವಿಚಾರ ಮಾಡಲ್ಲ. ಆಮೇಲೆ ಕೋರ್ಟ್ ಹೋದ್ರು ಇದು ಲೀಗಲ್ ಆಗಿ ನಮ್ ಪರವಾಗಿ ಆಗುತ್ತೆ. ಇದೆಲ್ಲ ಆಗುತ್ತೆ ಅಂತ ಗೊತ್ತಿದ್ರು ನೀವು ಮತ್ತೆ ಕ್ಯಾನ್ಸಲ್ ಅಂತ ಹೇಳ್ತಿದಾರೆ, ಕ್ಯಾನ್ಸಲ್ ಅಂತ ಮಾಡ್ತಿದಾರೆ ಅಂದ್ರೆ ನಿಮ್ಗೆ ಬುದ್ಧಿನೇ ಇಲ್ಲ. ಒಂದ್ ಮತ್ತೆ ಹೇಳ್ಬೇಕಂದ್ರೆ ಅದನ್ನ ಇದೆಲ್ಲ ಮತ್ತೆ ತಿಳ್ಕೊಂಡು ಮಾಡಿ ನೀವು ಮಾಡಿದ್ರೆ ತುಂಬಾ ಒಳ್ಳೇದು. ಇಲ್ಲಾಂದ್ರೆ ನಿಮ್ ನಿಮ್ ಫೋಟೋ ಇಟ್ಟು ಆಮೇಲೆ ನಿಮ್ ಮನೆ ಮುಂದೆ ನಮ್ ಪೇರೆಂಟ್ಸ್ ಎಲ್ಲಾರು ಬಂದು ಕುತ್ಕೊಂಡು ಸ್ಟ್ರೈಕ್ ಮಾಡುವಂತ ಪರಿಸ್ಥಿತಿ ನೀವು ಮಾಡ್ಕೋಬೇಡಿ. ಮೊದ್ಲೇ ನಿಮ್ ಸರ್ಕಾರ ಏನಾಗ್ತಿದೆ ಅಂತ ನಿಮ್ಗೆ ಗೊತ್ತು. ಬರೇ ನಿಮ್ ಕುರ್ಚಿ ಉಳಿಸ್ಕೊಳ್ಳೋದು, ನಿಮ್ ಇದು ಮಾಡೋದು, ಅದ್ರಲ್ಲೇ ಇದೀರಾ. ಅದನ್ ಬಿಟ್ಟು ಸ್ಟೂಡೆಂಟ್ಸ್ ಏನಾಗ್ತಿದೆ ಏನೆಲ್ಲ ಏನು ಇಲ್ಲ. 2.5 ವರ್ಷ ಆಯ್ತು. ಹಾಕೋದೆಲ್ಲ ಮಾಡ್ತೀರಾ, ನೋಟಿಫಿಕೇಶನ್ ಅಂತ ಹೇಳ್ಕೊತ ಬರ್ತೀರಾ, ಒಂದ್ ನೋಟಿಫಿಕೇಶನ್ ಮಾಡ್ತಿಲ್ಲ, ಏನೂ ಇಲ್ಲ. ಸೊ ಹಂಗಾಗಿ ಬರೋ 27th ಅಲ್ಲಿ ನೀವೇನಾದ್ರೂ ಇದನ್ನ ಅಪ್ರೂವಲ್ ಮಾಡಿಲ್ಲ ಅಂದ್ರೆ ಮುತ್ತಿಗೆ ಹಾಕೋ ಕಾರ್ಯಕ್ರಮ ಮಾಡೇ ಮಾಡ್ತೀವಿ. ಇದನ್ನ ಏನಾದ್ರೂ ಆಗ್ಲಿ, ಏನ್ ಮಾಡಿದ್ರು ನಾವು ಬಿಡಕ್ ಸಾಧ್ಯನೇ ಇಲ್ಲ. Thank you.